ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸಿ ಎಸ್ ಅಷ್ಟವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಎಲ್ಲರಿಗೂ ಶೇರ್ ಮಾಡಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮೇ ಒಳಗೆ ವೃಶ್ಚಿಕ ರಾಶಿಯವರಿಗೆ ಆಗುವ ಫಲಾಫಲಗಳ ಬಗ್ಗೆ ವಿಚಾರವನ್ನು ಮಾಡೋಣ. ವೃಶ್ಚಿಕ ರಾಶಿಯವರಿಗೆ ರವಿಯ ಅನುಗ್ರಹದಿಂದ ಸ್ವಲ್ಪ ಭೂಮಿಯನ್ನು, ಮನೆಯನ್ನು ಕಟ್ಟಿಕೊಳ್ಳುವಂಥ ಯೋಗ ಚೆನ್ನಾಗಿದೆ. ರವಿ ಅನುಗ್ರಹ ಮಾಡಿಕೊಡ್ತಾನೆ. ಈ ತಿಂಗಳಲ್ಲಿ ನಿಮಗೆ ರವಿ ಅನುಗ್ರಹ ಬಹಳ ಚೆನ್ನಾಗಿದೆ. ಕುಟುಂಬದಲ್ಲಿ ವಿಶೇಷವಾದ ಜವಾಬ್ದಾರಿಯನ್ನು ಹೊರಬೇಕಾಗ್ತದೆ. ನೀವು ಮನೆಗೆ ಲೀಡರ್ ಆಗ್ತೀರಿ ಈ ತಿಂಗಳಲ್ಲಿ. ಸ್ವಲ್ಪ ಆ ಜವಾಬ್ದಾರಿಯನ್ನು ಸರಿಯಾಗಿ ನೆರವೇರಿಸ್ಕೊಳ್ಳಿ. ಮತ್ತು ಒಳ್ಳೆ ಮಾತುಗಾರ ನೀವು, ಮಾತು ಭಾಳ ಚೆನ್ನಾಗಿ ಬರ್ತದೆ ನಿಮಗೆ. ಏನೇನು ಮಾತಾಡಬೇಕು, ಹೇಗೆ ಮಾತಾಡಬೇಕು ಅನ್ನೋದು ಮಾತುಗಾರ, ಭಾಳ ಮಾತು ಭಾಳ ಚೆನ್ನಾಗಿ ಬರ್ತದೆ. ಮತ್ತು ಸರ್ಕಾರದ ಕೆಲಸ ಕಾರ್ಯಗಳಲ್ಲಿ ಕೀರ್ತಿ ಗೌರವಗಳನ್ನು ಸಂಪಾದನೆ ಮಾಡ್ತೀರಿ. ಸರ್ಕಾರದಲ್ಲಿ ಯಾರ್ಯಾರು ವ್ಯವಹಾರ ಮಾಡ್ತಾ ಇದ್ದೀರಿ ಅಂಥವರಿಗೆ ವಿಶೇಷವಾದ ಕೀರ್ತಿಗಳು ಸಿಗುವಂಥ ಯೋಗ ಚೆನ್ನಾಗಿದೆ. ಮತ್ತು ನಿಮಗೂ ವಿಶೇಷವಾಗಿ ಹಿರಿ ಹಿರಿಯರ ಆಸ್ತಿಗಳು ಲಭ್ಯವಾಗುವಂಥ ಯೋಗ ಚೆನ್ನಾಗಿದೆ, ಪ್ರಯತ್ನ ಮಾಡಿ. ಯಾರ್ಯಾರು ವ್ಯಾಪಾರ ವ್ಯವಹಾರಗಳನ್ನು ಮಾಡ್ತಾ ಇದ್ದೀರಿ ಅಂಥವರಿಗೆ ಹಣದ ಹರಿವು ಭಾಳ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಿಬಿಡ್ತದೆ. ಈಗ ವ್ಯಾಪಾರ ವ್ಯವಹಾರಗಳಲ್ಲಿ ಉನ್ನತ ಮಟ್ಟಕ್ಕೆ ಏರುವಂತಹ ಯೋಗ ಭಾಳ ಚೆನ್ನಾಗಿದೆ ನಿಮಗೆ. ಆದರೆ ನಿಮ್ಮ ಕೋಪತಾಪಗಳನ್ನು ಬಹಳ ಕಡಿಮೆ ಮಾಡ್ಕೊಳ್ಳಿ, ಹಠವನ್ನು ಕಮ್ಮಿ ಮಾಡ್ಕೊಳ್ಳಿ. ಇಲ್ಲಾಂದರೆ ಭಾಳ ತೊಂದರೆಗಳು ಅನುಭವಿಸ್ಬೇಕಾಗ್ತದೆ. ಆದ್ದರಿಂದ ಹಠವನ್ನು ಕಮ್ಮಿ ಮಾಡ್ಕೋಬೇಕು, ಕೋಪವನ್ನು ಕಮ್ಮಿ ಮಾಡ್ಕೋಬೇಕು. ಇಲ್ಲ ಅಂದರೆ ಆರೋಗ್ಯದಲ್ಲಿ ಬಹಳ ನೋವುಗಳಾಗ್ಬಿಡ್ತದೆ ನಿಮಗೆ. ನೋಡಿ, ಗುರುಬಲ ಇದ್ದು ಮನುಷ್ಯ ಯಾಕೆ ಇಂಪ್ರೂವ್ಮೆಂಟ್ ಆಗಲ್ಲ, ಇದೇ ವಿಶೇಷ. ನೀವೇ ಸ್ವಯಂಕೃತ ಅಪರಾಧ, ಕೋಪತಾಪಗಳನ್ನ ಮಾಡ್ಕೊತೀರಿ, ಮಾತಾಡಬೇಕಾದ್ರೆ ನಿಗಾ ಇರೋದಿಲ್ಲ. ಹಾಗಾಗಿ ಸ್ವಲ್ಪ ಮಾತಾಡಬೇಕಾದ್ರೆ, ಯೋಚನೆ ಮಾಡಬೇಕಾದ್ರೆ ಅತಿ ಯೋ ಯೋಚನೆ ಮಾಡಿ ಮಾತಾಡಿ. ಮತ್ತು ವಿದ್ಯಾರ್ಥಿಗಳಿಗೆ ಉತ್ತಮವಾದ ಅವಕಾಶಗಳು ಬರ್ತದೆ. ವಿದ್ಯಾರ್ಥಿಗಳು ಚೆನ್ನಾಗಿ ಎಫರ್ಟ್ ಆಗ್ತಾರೆ, ಓದ್ಕೋಬೇಕು. ಸೊ ಯಾವುದೇ ಕಾರಣಕ್ಕೂ ವಿದ್ಯೆಯೊಳಗೆ ಕೇರ್ಲೆಸ್ ಮಾಡೋಕ್ಕೆ ಹೋಗಬೇಡಿ. ಯಾವ ಟೈಮಲ್ಲಿ ಏನು ಓದಬೇಕು ಅದು ಕೂತ್ಕೊಂಡು ಓದಬೇಕು. ಓದಿದ್ರೆ ಅನುಕೂಲವಾಗುತ್ತೆ. ಯಾಕೆಂದರೆ ನೀವು ಚಂಚಲತೆ ಮಾಡ್ಕೊಂಬಿಡ್ತೀರ ಜೀವನದಲ್ಲಿ. ಆ ಚಂಚಲತೆಯನ್ನು ಬಿಟ್ಟು ಕೂತ್ಕೊಂಡು ಓದಿದ್ರೆ ವಿದ್ಯೆ ಅಭಿವೃದ್ಧಿ ಆಗುವಂಥ ಯೋಗ ಬಹಳ ಚೆನ್ನಾಗಿದೆ. ಮತ್ತು ಯಾರು ವೃಶ್ಚಿಕ ರಾಶಿಯವರ ಮಕ್ಕಳಿದ್ದೀರಿ ಅವರಿಗೆಲ್ಲ ಒಳ್ಳೆಯ ಯೋಗ ಯೋಗ್ಯವಾದ ಸ್ಥಾನಗಳು, ಅಂದರೆ ಓದಬೇಕಾದ್ರೆ ವಿದ್ಯೆ ಓದಬೇಕಾದ್ರೆ ವಿದ್ಯೆ ಸ್ಥಾನಗಳು, ಕೆಲಸ ಕಾರ್ಯಗಳು ಬೇಕಾದ್ರೆ ಕೆಲಸ ಕಾರ್ಯಗಳು, ವಿವಾಹಕ್ಕೆ ಸಂಬಂಧಪಟ್ಟ ವಿವಾಹ ಕಾರ್ಯಗಳು, ಸೊ ಶುಭ ಕಾರ್ಯ ಮಾಡಬೇಕು ಶುಭ ಕಾರ್ಯಗಳು, ಇವೆಲ್ಲ ಯೋಗ ವೃಶ್ಚಿಕ ರಾಶಿಯವರ ಮಕ್ಕಳಿಗೆ ಇವೆಲ್ಲ ಕೂಡಿ ಬಂದಿದೆ. ಹಾಗಾಗಿ ಆ ನಿಮ್ಮ ಮಕ್ಕಳಿಗೆ ನೀವು ಪ್ರಯತ್ನ ಮಾಡಿರಿ, ಭಾಳ ಅನುಕೂಲವಾಗ್ತದೆ. ಮತ್ತು ದುಷ್ಟ ಸಹವಾಸವನ್ನು ಮಾಡೋಕ್ಕೆ ಹೋಗಬೇಡಿ, ದುಷ್ಟ ವಿದ್ಯೆ ಕಲಿಯಕ್ಕೆ ಹೋಗಬೇಡ್ರಿ. ದುಷ್ಟ ಸಹವಾಸ ಮಾಡಬೇಕಾಡ್ರಿ, ದುಷ್ಟ ಜನ ಸಹವಾಸ ಮತ್ತು ದುಷ್ಟ ಜನ ಬುದ್ಧಿನ ಕೇಳಕ್ಕೆ ಹೋಗಬೇಡ್ರಿ. ಕೇಳಿದ್ರೆ ನಾ ಮಾಡ್ಕೊತೀನಿ ಅಂದರೆ ಆರೋಗ್ಯದಲ್ಲಿ ಭಾಳ ಏಟ್ ಮಾಡ್ಕೊತೀರ ನೀವೆಲ್ಲರೂ.
ನೋಡಿ ಹೇಗಿದೆ ಗುರುಬಲ. ಗುರುಬಲ ಕೊಟ್ಟರು ನಿಮಗೆ ಈ ಥರ. ಹಾಗಾಗಿ ನೀವೇ ಸ್ವಯಂಕೃತ ಮಾಡ್ಕೊಂಬಿಡ್ತೀರಿ. ಹಾಗಾಗಿ ಯಾವುದೇ ಕಾರಣಕ್ಕೂ ದುಷ್ಟ ವ್ಯವಹಾರ, ದುಷ್ಟ ಚಲನೆ ಕಲಿಯೋಕ್ಕೆ ಹೋಗಬೇಡಿ. ಯಾವುದೇ ಕಾರಣಕ್ಕೂ ಮುಂದೆ ಹೋಗಬೇಡ ವಿಚಾರದಲ್ಲಿ, ಆರೋಗ್ಯ ಕೆಡ್ಸ್ಕೊಂಬಿಡ್ತೀರಿ. ಮತ್ತು ನಿಮಗೆ ಈ ಸಲ ಈ ತಿಂಗಳ ಸ್ವಲ್ಪ ಬಂಧುಗಳ ಹತ್ರ ಭಾಳ ಹುಷಾರಾಗಿ ಮಾತಾಡಬೇಕಾಗ್ತದೆ. ಸೊ ಬಂಧುಗಳು ಸ್ವಲ್ಪ ಮೋಸ ಮಾಡುವಂಥ ಚಾನ್ಸ್ ಇರ್ತದೆ, ಸ್ವಲ್ಪ ನೋಡಿ ಮಾತಾಡಿ ವ್ಯವಹಾರ ಮಾಡಿಕೊಳ್ಳಿ. ಯಾರಿಗೆ ವಿವಾಹಕ್ಕೆ ಪ್ರಯತ್ನ ಪಡ್ತಾರೆ ವೃಶ್ಚಿಕ ರಾಶಿಯವರು, ಅವರಿಗೆಲ್ಲರಿಗೂ ವಿವಾಹಗಳು ಕೂಡಿ ಬರುವಂಥ ಕಾಲ ಚೆನ್ನಾಗಿರ್ತದೆ. ಯಾರು ವೃಶ್ಚಿಕ ರಾಶಿಯವರಿದ್ದರೆ ಪತಿ ಅಥವಾ ಪತ್ನಿಯಾಗಿರ್ಬೋದು, ಭಾಳ ಆಸೆ ಪಡ್ತಿದ್ದೀರಿ ನೀವು, ನಾನು ಉನ್ನತ ಮಟ್ಟಕ್ಕೆ ಏರಬೇಕು, ಉನ್ನತ ಮಟ್ಟ ಬೆಳಿಬೇಕು ಅಂತ. ಆ ಒಂದು ನಿಮ್ಮ ಪ್ರಯತ್ನ ಭಾಳ ಒಳ್ಳೆಯದಾಗ್ತದೆ. ಸ್ಥಿರವಾದ ಮಾತು, ನಿಮ್ಮ ಅಭಿವೃದ್ಧಿ ನೀವೇನು ಪ್ರಯತ್ನ ಪಡ್ತಿದ್ದೀರಿ ಅದು ಉನ್ನತ ಮಟ್ಟಕ್ಕೆ ಹೋಗುವಂತಹ ಯೋಗ ಭಾಳ ಚೆನ್ನಾಗಿದೆ. ಮತ್ತು ನಿಮ್ಮ ಅಕ್ಕ ಅಥವಾ ಅಣ್ಣ ತಮ್ಮಂದಿರಿಂದ ಸ್ವಲ್ಪ ಕಟ್ಟಿಸಿ ಹಾಕೊಂಡ್ಬಿಡ್ತೀರಿ, ಅವ್ರ ಮಾತಿಗೆ ಬೆಲೆ ಕೊಟ್ಬಿಟ್ಟು ಸ್ವಲ್ಪ ನೋಡಿಕೊಂಡು ಬ ಮಾತು ಕೊಡಿ ಅವ್ರಿಗೆಲ್ಲರಿಗೂ. ಯಾವ ಮಾತಿಗೆ ಆ ಮಾತಿಗೆಲ್ಲ ಬೆಲೆ ಕೊಡೋಕ್ಕೆ ಹೋಗಬೇಡಿ. ಮತ್ತು ನಿಮ್ಮ ಪತ್ನಿ ಅಥವಾ ಪತಿಗೆ ಉದ್ಯೋಗ ಅವಕಾಶಗಳಿಂದ ಪ್ರಯತ್ನ ಮಾಡಿದ್ರೆ ಅದು ಒಳ್ಳೆ ಸಿಗ್ತದೆ. ಫಾರಿನ್ ಆಫರ್ ಸಹ ಸಿಗುವಂಥ ಯೋಗ ಚೆನ್ನಾಗಿದೆ. ಸೊ ವ್ಯವಹಾರ ಕೆಲಸ ಕಾರ್ಯಗಳು ಹೋಗಬೇಕು ಅಂದರೆ ಅದೆಲ್ಲ ಭಾಳ ಅನುಕೂಲವಾಗುತ್ತದೆ. ಸ್ವಲ್ಪ ನಂಬಿಕೆ ದ್ರೋಹ ಆಗ್ಬಿಡ್ತದೆ ಕೆಲವು ವಿಚಾರಗಳಲ್ಲಿ. ಸೊ ಯಾರು ಎಷ್ಟು ನಂಬಬೇಕು, ಯಾರು ಎಷ್ಟು ಮಾತಾಡಬೇಕು ಅನ್ನೋದನ್ನು ಸ್ವಲ್ಪ ಯೋಚನೆ ಮಾಡಿ ಮಾತಾಡಿ, ಅದು ಅನುಕೂಲವಾಗ್ತದೆ. ಮತ್ತು ಸ್ವಲ್ಪ ಧಾರ್ಮಿಕ ರೀತಿ ನಡ್ಕೊಳ್ರಿ. ದೇವರ ಧರ್ಮ ವಿಚಾರ ಸ್ವಲ್ಪ ನಡ್ಕೋಬೇಕು. ದೇವರ ಧರ್ಮ ಬಿಟ್ಟು ಹೋಗ್ತೀನಿ ನಡ್ಕೊತಿಂದರೆ ನಿಮ್ಮ ಅಭಿವೃದ್ಧಿ ಭಾಳ ಕಷ್ಟ ಆಗ್ತದೆ. ಹಾಗಾಗಿ ದೇವರ ಧರ್ಮ ಕಾರ್ಯಗಳಲ್ಲಿ ಹೆಚ್ಚು ಆಸಕ್ತಿಯನ್ನು ವಹಿಸಿ ಧರ್ಮದಿಂದ ಕೆಲಸ ಕಾರ್ಯವನ್ನು ಮಾಡಿಕೊಂಡು ಹೋಗಿ ವೃಶ್ಚಿಕ ರಾಶಿಯವರು ಬಹಳ ಒಳ್ಳೆಯ ಫಲವನ್ನು ನೀವು ನಿರೀಕ್ಷೆ ಮಾಡ್ಬೋದು. ನಮಸ್ಕಾರಗಳು.